ಸುನಾಮಿ ಎನ್ನುವುದು ಆಪ್ಷನ್ ಎ ಒಂದು ವಿಧದ ಭೂಕಂಪನ ತರಂಗ, ಬಿ ಭೂಕಂಪನದಿಂದ ಉಂಟಾದ ಸಾಗರ ಅಲೆಗಳು, ಸಿ ಚಂಡಮಾರುತ, ಡಿ ಜ್ವಾಲಾಮುಖಿ. ಕರೆಕ್ಟ್ ಆನ್ಸರ್ is ಭೂಕಂಪದಿಂದ ಉಂಟಾದ ಸಾಗರ ಅಲೆಗಳು. ನೆಕ್ಸ್ಟ್ ಕ್ವಶನ್, ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವ ಸ್ಥಳ? ಆಪ್ಷನ್ ಎ ಕಾರ್ಡಮಮ್ ಬೆಟ್ಟಗಳು, ಬಿ ಅಣ್ಣಾಮಲೈ ಬೆಟ್ಟಗಳು, ಸಿ ನೀಲಗಿರಿ ಬೆಟ್ಟಗಳು, ಡಿ ಪಳನಿ ಬೆಟ್ಟಗಳು. ಕರೆಕ್ಟ್ ಆನ್ಸರ್ is ನೀಲಗಿರಿ ಬೆಟ್ಟಗಳು. ಮೈಸೂರು ರಾಜ್ಯವು ಯಾವಾಗ ಅಸ್ತಿತ್ವಕ್ಕೆ ಬಂದಿತು? Option A 1956 November 1, option B 1942 August 8, option C 1947 August 15, option D 1947 October 31. Correct answer is November 1, 1956. Next question, ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ಪಡೆಯುತ್ತೇನೆ ಎಂದು ಘೋಷಿಸಿದವರು ಯಾರು? Option A Lala Lajpat Rai, B Mahatma Gandhi, C Bala Gangadhar Tilak, D Sardar Vallabhbhai Patel. Correct answer is Bala Gangadhar Tilak. ಈ ಕೆಳಕಂಡ ಯಾವ ಉಪನದಿಯು ಕರ್ನಾಟಕದಲ್ಲಿ ಉಗಮಿಸುತ್ತದೆ? Option A Panchganga, B Doodhganga, C Tungabhadra, D Koyna. Correct answer is Tungabhadra. Next question, ಕರ್ನಾಟಕದಲ್ಲಿ ರೇಷ್ಮೆ ಪಟ್ಟಣ ಎಂದು ಹೆಸರಾದ ಊರು ಯಾವುದು? Option A Chamarajanagar, B Ramanagara, C Channapatna, D Piriyapatna. Correct answer is Ramanagara. ಕರ್ನಾಟಕದ ರಾಮನಗರ ಜಿಲ್ಲೆಯು ಏಷ್ಯಾದಲ್ಲೇ ಅತಿ ದೊಡ್ಡ ರೇಷ್ಮೆ ಗೂಡುಗಳ ಮಾರಾಟ ಕೇಂದ್ರವಿದ್ದು, ಆದ್ದರಿಂದ ಇದನ್ನು ರೇಷ್ಮೆ ಪಟ್ಟಣ ಎನ್ನುವರು. ಕರ್ನಾಟಕ ರಾಜ್ಯದಲ್ಲಿ ಗರಿಷ್ಠ ಪ್ರಮಾಣದಲ್ಲಿ ಉತ್ಪಾದನೆಯಾಗುವ ಕಾಫಿ ಬೆಳೆ ಯಾವುದು? Option A Arabica, B Robusta, C Liberica, D ಮೇಲಿನ ಯಾವುದೂ ಅಲ್ಲ.
Correct answer is Robusta. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪಿಸಿದವರು? Option A A O Hume, B Mahatma Gandhi, C Motilal Nehru, D Surendranath Banerjee. Correct answer is A O Hume. Next question, ನೈವೇಲಿಯಲ್ಲಿ ದೊರೆಯುವ ಬೃಹತ್ ನಿಕ್ಷೇಪಗಳು? Option A petroleum, B Abhraka, C lignite, D anthracite. Correct answer is lignite. ಭಾರತದಲ್ಲಿರುವ ಬಹುದೊಡ್ಡ ನದಿ ಮುಖಜ ಭೂಮಿ? ಆಪ್ಷನ್ ಎ ಕಾವೇರಿ ನದಿ ಮುಖಜ ಭೂಮಿ, ಬಿ ಸುಂದರ್ಬನ್ ನದಿ ಮುಖಜ ಭೂಮಿ, ಸಿ ಗೋದಾವರಿ ನದಿ ಮುಖಜ ಭೂಮಿ, ಡಿ ಮಹಾನದಿ ಮುಖಜ ಭೂಮಿ. ಕರೆಕ್ಟ್ ಆನ್ಸರ್ is Sundarban ನದಿ ಮುಖಜ ಭೂಮಿ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಅತಿ ಹೆಚ್ಚು ಕಚ್ಚಾ ರೇಷ್ಮೆ ಉತ್ಪಾದಿಸುವ ರಾಜ್ಯ? Option A Andhra Pradesh, B Karnataka, C Tamil Nadu, D Maharashtra. Correct answer is Karnataka. ಈ ಕೆಳಗಿನ ಯಾವುದು ಬೃಹತ್ ವೃತ್ತವಾಗಿದೆ? ಆಪ್ಷನ್ ಎ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಬಿ ಮಕರ ಸಂಕ್ರಾಂತಿ ವೃತ್ತ, ಸಿ ಸಮಭಾಜಕ ವೃತ್ತ, ಡಿ ಆರ್ಕ್ಟಿಕ್ ವೃತ್ತ. ಕರೆಕ್ಟ್ ಆನ್ಸರ್ is ಸಮಭಾಜಕ ವೃತ್ತ. ಯಾವ ಪ್ರಸ್ಥಭೂಮಿಯನ್ನು ಬಯಲುಸೀಮೆ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಮೈಸೂರು ಪ್ರಸ್ಥಭೂಮಿ, ಬಿ ಕರ್ಬಿ ಮೇಘಾಲಯ ಪ್ರಸ್ಥಭೂಮಿ, ಸಿ ದಖನ್ ಪ್ರಸ್ಥಭೂಮಿ, ಡಿ ದಖನ್ ಒಡಿಸ್ಸಿ ಪ್ರಸ್ಥಭೂಮಿ. ಕರೆಕ್ಟ್ ಆನ್ಸರ್ is Deccan ಪ್ರಸ್ಥಭೂಮಿ.